ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 47ನೇ ಶ್ಲೋಕ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಆ ತಾಯಿಗೆ ಚಿಂತೆ ಎನ್ನುವುದೇ ಇಲ್ಲ. ಆ ತಾಯಿ ನಿಶ್ಚಿಂತಳಾಗಿರ್ತಾಳೆ. ಕೋಟ್ಯಾನುಕೋಟಿ ಜೀವರಾಶಿಗಳ ಚಿಂತೆಗಳನ್ನು ಪರಿಹರಿಸುವ ಆ ದೇವಿಗೆ ಚಿಂತೆಗೆ ಆಲೋಚನೆಗೆ ಅತೀತಳು. ಚಿತೆ ಚಿಂತೆ ಎರಡೂ ಮನುಷ್ಯನನ್ನು ದಹಿಸುತ್ತದೆ. ಚಿತೆ ಪ್ರಾಣವಿಲ್ಲದೆ ಶರೀರವನ್ನು ಸುಡುತ್ತದೆ. ಚಿಂತೆಯು ಪ್ರಾಣವಿರುವ ಮನುಷ್ಯನನ್ನು ಸದಾಕಾಲ ದಹಿಸುತ್ತಿರುತ್ತದೆ. ಅಂತಹ ಚಿಂತೆಗಳನ್ನು ಆ ತಾಯಿಯ ಅನುಗ್ರಹದಿಂದ ನೀಗಿಸಿಕೊಂಡರಷ್ಟೇ ಜನರಿದ್ದಾರೆ. ಅವರ ಕತೆಗಳು ಪುರಾಣಗಳಲ್ಲಿ, ಚರಿತ್ರೆಗಳಲ್ಲಿ ನಾವು ಕಂಡುಬರುತ್ತದೆ. ಎಲ್ಲರ ಚಿಂತೆಗಳನ್ನು ನಿವಾರಿಸುವ ಸಾಮರ್ಥ್ಯವುಳ್ಳ ಆ ದೇವಿ ನಿಶ್ಚಿಂತ. ಅಹಂಕಾರಗಳು ಹಲವು ವಿಧವಾಗಿ ಮನುಷ್ಯನನ್ನು ಸುತ್ತುವರೆದಿರುತ್ತದೆ. ದೇವಿಯ ಅನುಗ್ರಹದಿಂದ ಐಶ್ವರ್ಯ, ಕೀರ್ತಿ, ರೂಪ, ಪದವಿ ಎಲ್ಲಗಳನ್ನು ಪಡೆದಿರ್ತಾರೆ. ಅದನ್ನು ಆ ತಾಯಿಯ ಅನುಗ್ರಹದಿಂದನೇ ಎಂದು ನಾವು ಭಾವಿಸಬೇಕು. ಅದೆಲ್ಲ ತಮ್ಮ ಸಾಮರ್ಥ್ಯದಿಂದಲೇ ಎನ್ನುವ ಅಹಂಕಾರ ನಾವು ಪಡಬಾರ್ದು, ಬೀಗಬಾರ್ದು. ಹಾಗೆ ಬದಲಿ ದೇವತೆಗಳಂತೆ ಆಡುವುದು, ತಮಗಿಂತ ಕೆಳಗಿರುವವರನ್ನು ಕಂಡು ಅಪಮಾನಿಸುವುದು, ಹಾಗೆ ನಿತ್ಯ ಜೀವನದಲ್ಲಿ ನಿರಂತರ ನಾವು ನೋಡ್ತಾನೆ ಇರ್ತೀವಿ. ಇಷ್ಟೆಲ್ಲ ತಿಳಿದುಕೊಂಡು ಸಹ ನಾವು ಅಹಂಗೆ ದಾಸರಾಗಿ ಬಿಡುತ್ತೇವೆ ಅಲ್ಲವೇ? ಆ ಅಹಂಕಾರವನ್ನು ದೇವಿಯು ಮುರಿದು ಗುಣಪಾಠವನ್ನು ಹೇಳುತ್ತಾಳೆ. ಮೋಹ ಎನ್ನುವ ಭ್ರಾಂತಿ ಇಲ್ಲದ ಆ ದೇವಿ ನಿರ್ಮೋಹ. ಭಕ್ತರಲ್ಲಿನ ಅನುಚಿತವಾದ ಮೋಹಗಳನ್ನು ಅಂದರೆ ಭ್ರಾಂತಿಗಳನ್ನು ಹೋಗಲಾಡಿಸಿ ಜಗನ್ಮಾತೆಯು ಮೋಹನಾಶಿನಿಯೂ ಹೌದು. ತನ್ನವರು ಬೇರೆಯವರು ಎನ್ನುವ ಮಮಕಾರವಿಲ್ಲದೆ ತನ್ನ ಸೃಷ್ಟಿಯಲ್ಲಿ ಬ್ರಹ್ಮ ಪರ್ಯಂತ ಯಾರ್ಯಾರಿಗೆ ಯಾವುದು ಅರ್ಹವೋ ಯಾವುದು ಯೋಗ್ಯವೋ ಅದನ್ನು ನಿರ್ಮಮಾಕಾರದಿಂದ ಹಂಚುವ ಆ ತಾಯಿ ನಿರ್ಮಮ. ತನ್ನ ಭಕ್ತರಲ್ಲಿನ ಅನಗತ್ಯ ಮಮಕಾರದ ಬಂಧಗಳನ್ನು ಹೋಗಲಾಡಿಸಿ ಜ್ಞಾನ ಮಾರ್ಗವನ್ನು ತೋರಿಸುವ ಜಗನ್ಮಾತೆ ಮಮತಾಹಂತ್ರಿ. ಯಾವ ಪಾಪವೂ ಇಲ್ಲದ ಆ ದೇವಿ ನಿಷ್ಪಾಪ. ಆಕೆ ದಾನವರನ್ನು ಕ್ರೂರವಾಗಿ ಸಾಯಿಸಿದರೂ ಅದು ದುಷ್ಟರ ಶಿಕ್ಷಣೆ, ಶಿಷ್ಟ ರಕ್ಷಣೆ ಮಾಡುವುದರಿಂದ ಯಾವ ಪಾಪವೂ ಅಂಟುವುದಿಲ್ಲ ಅಥವಾ ಸೋಕುವುದೂ ಇಲ್ಲ. ಹಾಗೆ ತನ್ನ ಭಕ್ತರೂ ಸಹ ತಿಳಿದೋ ತಿಳಿಯದೋ ಮಾಡಿದ ಪಾಪಗಳನ್ನು ಅವರವರ ಪಶ್ಚಾತ್ತಾಪ ಅಗ್ನಿಯಲ್ಲಿ ದಹಿಸುವಂತೆ ಮಾಡಿ ಅವರನ್ನು ಪಾಪರಹಿತರಾಗಿ ಮಾಡುತ್ತಾಳೆ ಈ ಶ್ರೀಮಾತೆ ಜಗನ್ಮಾತೆ. ಆದ್ದರಿಂದ ಆಕೆ ಪಾಪನಾಶಿನಿ.
ಮೇರು ಪರ್ವತದಷ್ಟು ಪಾಪರಾಶಿಯುಳ್ಳವರಾಗಿದ್ದರೂ ಸಹ ಕಾತ್ಯಾಯಿನಿ ದುರ್ಗಾಮಾತೆಯ ಪಾದಗಳನ್ನು ಆಶ್ರಯಿಸಿ ಪಶ್ಚಾತ್ತಾಪದಲ್ಲಿ ಆ ದಿವ್ಯ ಪಾದಗಳನ್ನು ಭಕ್ತಿ ಶ್ರದ್ಧೆಯಿಂದ ನಾವು ಅರ್ಚಿಸಿದಲ್ಲಿ ಬಡಬಾಗ್ನಿಯಲ್ಲಿ ಬಿದ್ದ ನೀರಿನ ಹನಿಗಳಂತೆ ಪಾಪಗಳು ದಹಿಸಿ ಹೋಗುತ್ತವೆ. ಇಲ್ಲಿ ಎಷ್ಟು ಚೆನ್ನಾಗಿ ವಿವರಣೆ ಮಾಡಿದ್ದಾರೆ ನೋಡಿ. ಇದೊಂದು ಎರಡು ಲೈನ್ ಶ್ಲೋಕದಲ್ಲಿ ಒಂದೊಂದು ಪದದಲ್ಲೂ ಇಷ್ಟೊಂದು ಅರ್ಥ ಇದೆ ವೀಕ್ಷಕರೇ. ಮತ್ತು ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.